ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರಬ್ರಹ್ಮನೆಂದು ಆವುದನ್ನು ಜನಂ ಕಾಣದೊಡ ಮಲ್ತಿಯಂ ನಂಬಿವುದು ಆ ವಿಚಿತ್ರಕ್ಕೆ ನಮಿಸು ಮಂಕುತಿಮ್ಮ, ಆ ವಿಚಿತ್ರಕ್ಕೆ ನಮಿಸು ಮಂಕುತಿಮ್ಮ. DVಜಿಯವರ ಈ ಅದ್ಭುತ ಸಾಲುಗಳೊಂದಿಗೆ ಇವತ್ತು ನಾವು ನೀವೆಲ್ಲರೂ ಕೂಡ ಒಂದು ಸಾರ್ಥಕ ಕ್ಷಣಕ್ಕೆ ಬದುಕಿನಲ್ಲಿ ನಮಗೆ ಬಂದಂಥ ಜವಾಬ್ದಾರಿಯನ್ನು ಯಾವ ರೀತಿಯಾಗಿ ನಿರ್ವಹಿಸಿ ಒಂದು ಯಶಸ್ಸಿನ ಜೀವನವನ್ನು ನಿರ್ವಹಿಸಬೇಕು ಎಂಬುದಕ್ಕೆ ಸಾಕ್ಷಿ ಪ್ರಜ್ಞೆಯಾಗಿ ಇವತ್ತು ನಮ್ಮ ನಿಮ್ಮ ಮುಂದೆ ಇವತ್ತು ತಮ್ಮ ವೃತ್ತಿ ಬದುಕಿನ ಕೊನೆಯ ಕ್ಷಣಗಳು. ಬಹುಶಃ ಈ ಕಾರ್ಯಕ್ರಮ 12:30 ನಂತರನೇ ಪ್ರಾರಂಭ ಆಯಿತು, 12:30 ಒಳಗೆ ಪ್ರಾರಂಭ ಆಗಲಿಲ್ಲ. ಯಾಕಂದರೆ ಇವತ್ತು 31-5-2025 ಅನ್ನುವಂಥದ್ದು ನಮ್ಮ ನಿಮ್ಮೆಲ್ಲರಿಗೆ ಕುಳಿತಿರುವಂಥ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಉಮೇಶ್ ಗೊಡಚಪ್ಪ ಕಿವಡಜಾಡರ್ ಸರ್ ಅವರ ವೃತ್ತಿ ಬದುಕಿನ ಅಂತಿಮ ದಿನ. ವೃತ್ತಿ ಬದುಕಿಗೆ ಬಹುಶಃ ನೋಡ್ರಿ, ಇದು ಹೆಂಗೆ ಕೂಡಿಸ್ಕೊಟ್ಟದ. 12:30 ನಂತರನೇ ಕಾರ್ಯಕ್ರಮ ಪ್ರಾರಂಭ ಆಗ್ಬೇಕಂದ್ರೆ ನಾವೇನಾದರೂ 12:30 ಒಳಗೆ ಮಾಡಿದ್ವಿ ಅಂದ್ರೆ ಇನ್ನೂ ಅವ್ರ ಸೇವೆಯಲ್ಲಿದ್ದರು. ಅಂದರೆ ಇದರ ಅರ್ಥ ಅವರ ಪೂರ್ಣ ಪ್ರಮಾಣದ ಸೇವೆಯನ್ನು ಸಲ್ಲಿಸಿ ಇವತ್ತು ವಯೋನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ಇಂಥ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ವಿರಾಜಮಾನರಾದಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವಂಥ ಅವರ ಎಲ್ಲ ಅಭಿಮಾನಿ ಬಳಗದವರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಪ್ರಜ್ವಲಿಸುತ್ತಿರುವಂಥ ಆತ್ಮಜ್ಯೋತಿಗೆ ನನ್ನ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಬಹುಶಃ ಕಿವಡಜಾಡರ್ ಸರ್ ಬಗ್ಗೆ ಮಾತಾಡಬೇಕು, ಅವರ ಬದುಕು ಬರಹದ ಬಗ್ಗೆ ಮಾತಾಡಬೇಕು ಅಂತ ನಮ್ಮ ಅಯ್ಯನ್ ಕುಡ್ಕಿ ಸರ್ ಅವರು ಪ್ರಾರಂಭದಲ್ಲಿ ಹೇಳುವಾಗ ನನಗೀಗ ಹೇಳಿದ್ರಂತೇಳಿ, ನನಗೂ ಕೂಡ ಈಗ ಹೇಳಿದರು. ಬರೋಣ, ಇಲ್ಲಿ ಬಂದು ಕುಂತೆ, ಅಲ್ಲಿ ಕುಂತಿದ್ದೆ, ಸರ್ ಅವ್ರ ಬಗ್ಗೆ ಒಂದೆರಡು ಮಾತಾಡ್ರಿ ಅಂತೇಳಿ. ಬಹುಶಃ ಅವ್ರ ಬಗ್ಗೆ ಮಾತಾಡೋದಂದರೆ ನಾವೆಲ್ಲರೂ ಕೂಡ ಮಾತಾಡ್ತೀವಿ. ಯಾಕೆ ಅವ್ರ ಬಗ್ಗೆ ನಾವೆಲ್ಲರೂ ಕೂಡ ಮಾತಾಡ್ತೀವಿ ಅಂದ್ರೆ ಅವರ ಬದುಕು ಅಷ್ಟು ಮಾರ್ಗದರ್ಶನವಾಗಿ ಮಾದರಿಯಾಗಿ ಆಗೈತಿ. ಕಾರಣ ಏನಂದ್ರೆ ಅವರು ವೃತ್ತಿ ಬದುಕಿನ 40 ವರ್ಷ 8 ತಿಂಗಳ 21 ದಿನ ಸೇವೆಯನ್ನು ಸಲ್ಲಿಸಿದ್ರೆ, ಈ ಸೇವೆಯಲ್ಲಿ ಕೇವಲ ಅವರು 8 ವರ್ಷ ಮಾತ್ರ ನಮ್ಮಿಂದ ಬಿಜಾಪುರ ಜಿಲ್ಲೆ ಮೊದಲು ಎಂಡಿಗೇರಿಯಲ್ಲಿ ಸೇವೆಯನ್ನು ಸಲ್ಲಿಸಿ, ನಂತರದಲ್ಲಿ ಗುಗ್ಗದೊಡ್ಡಿ ಅಂತೇಳಿ ಗ್ರಾಮೀಣ ವಲಯ ವಿಜಾಪುರದಲ್ಲಿ ಸೇವೆಯನ್ನು ಸಲ್ಲಿಸಿ, ನಂತರ ಅವರು ಬಂದಿರೋದು ಯಾವಾಗ ಅಂದರೆ ಬಹುಶಃ 1992ರಲ್ಲಿ ಕಟಿಗೇರಿ KGSಗೆ ಬಂದು, ನಂತರ ಅಲ್ಲಿಂದ ಹಲಕುರ್ಕಿ, ಅಲ್ಲಿಂದ ಇಲ್ಲಿ ಹುಲಸಗೇರಿ. ಅಂದರೆ ಈ ವೃತ್ತಿ ಬದುಕಿನಲ್ಲಿ 33 ವರ್ಷಗಳಷ್ಟು ಕಾಲ ಅವ್ರು ಎಲ್ಲಿ ಒಡನಾಟ ಆಯ್ತಪ್ಪ ಅಂದ್ರೆ ನಮ್ಮ ನಿಮ್ಮೆಲ್ಲರ ಜೊತೆನೇ ಒಡನಾಟ ಇರೋದ್ರಿಂದ ಅವ್ರ ಬಗ್ಗೆ ನಾನು ಏನು ಹೇಳೋದು ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಬಹುಶಃ UGkivadajadar sir ಬಹುಶಃ ಅವರ ಒಂದು ಸಂಸ್ಕಾರ, ಒಂದು ಸಂಸ್ಕೃತಿ ಆ ರೀತಿ ಬರಲಿಕ್ಕೆ ಮುಖ್ಯವಾಗಿ ಕಾರಣ ಮನೆ ಅನ್ನುವಂಥದ್ದು. ಯಾಕಂದರೆ ಮನೆಯೇ ಮೊದಲ ಪಾಠ ಶಾಲೆ, ಜನನಿ ತಾನೇ ಮೊದಲ ಗುರು ಅನ್ನುವಂಗ UGkivadajadar sir ಅವರು 1-6-1965ರಲ್ಲಿ ಇವತ್ತಿನ ಗುಳೇದಗುಡ್ಡ ತಾಲೂಕಿನ ಕೊಂಕಣಕೊಪ್ಪ ಗ್ರಾಮದಲ್ಲಿ ಗೊಡಚಪ್ಪ ಹಾಗೂ ಗೌರಮ್ಮ ಅನ್ನುವಂಥ ಸಾತ್ವಿಕ ದಂಪತಿಗಳ ಉದರದಲ್ಲಿ ಜನಿಸ್ತಾರೆ. ಜನಿಸಿ ಅವರಿಗೆ ಹೇಗಪ್ಪ ಅಂತಂದ್ರೆ ಬಹುಶಃ ಅವರು 40 ವರ್ಷ ವೃತ್ತಿ ಬದುಕಿನಲ್ಲಿ ಕಳೆದಾರ. ನನಗೀಗ ಆಗಿದ್ದು 46 ವರ್ಷ. ಅವ್ರು ನೌಕರಿ ಸೇರಿದಾಗ ನನಗೆ 6 ವರ್ಷ, ನಾನು ಒಂದನೇತೆ ಇದ್ದೆ. ಅವತ್ತಿನಿಂದನೂ ಕೂಡ ಅವರ ಚಟುವಟಿಕೆಗಳನ್ನು ಗಮನಿಸ್ತಾ ಬಂದಿದ್ದೀನಿ. ಅವೆಲ್ಲವುಗಳನ್ನು ನೋಡಿದಾಗ ಬಹುಶಃ ನಮಗೆ ಅನ್ನಿಸ್ತಾ ಇದೆ, ಅವರು ಮನಸ್ಸು ಮಾಡಿದ್ರೆ ಒಬ್ಬ ರಾಷ್ಟ್ರ ಪ್ರಶಸ್ತಿ ವಿಜೇತ ಶಿಕ್ಷಕರಾಗಿ ಹೊರಹೊಮ್ಮತಿದ್ರು ಅನ್ನೋದಕ್ಕೆ ಎರಡು ಮಾತಿಲ್ಲ. ಯಾಕೆ ಈ ಮಾತು ಹೇಳಕತ್ತೀನಂದ್ರೆ, ನಾವು ಪ್ರತಿ ವರ್ಷ ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿಗೆ ಶಿಕ್ಷಕರು ನನ್ನ ಜೊತೆಗೆ ಈಗ ಕಳೆದ 5-6 ವರ್ಷಗಳಿಂದ ಪ್ರಶಸ್ತಿಗಾಗಿ ನಾಮಿನೇಷನ್ ಮಾಡಲಿಕ್ಕೆ, ಅಂದರೆ ಅರ್ಜಿ ಸಲ್ಲಿಸಲಿಕ್ಕೆ ನನ್ನ ಜೊತೆ ನನ್ನ ಕಡೆ ಬರ್ತಾರೆ. ಆವಾಗ ನಾನು ಅನ್ಕೋತಿದ್ದೆ, ನಾನು ಕಲ್ಲೂರು ಸರ್ ಜೊತೆ, ಹಾಲಿಗರ್ ಸರ್ ಜೊತೆ, ಎಲ್ಲರ ಜೊತೆನೂ ಮಾತಾಡೀನಿ. ಸರ್ ನಮ್ಮ ಕಿವಡಜಾರ್ ಸರ್ ಒಂದು ಮಾಡೋಣ್ರಿ ಅಂದ್ರೆ, ಏಹೇ ಬ್ಯಾಡ್ರಿ ಸರ್, ಅದಕ್ಕೇನು ಬ್ಯಾಡ್ರಿ, ನಾವು ಹೋಗ್ಲಿ ಈ ಒಂದು ಕಾರ್ಯಕ್ರಮದ ಒಂದು ಸಮಾರಂಭದ ಒಂದು ಚಂದಾಗ ಫೋಟೋ ಮಾಡೋಣ್ರಿ ಅಂತ ತಿಳ್ಕೊಂಡು 2 ದಿನದಿಂದ ನಾನು ಫೋಟೋ ಕೊಡ್ರಿ ಸರ್, ಅವ್ರದ್ದೊಂದು ಚಲೋ ಸರ್, ಅವ್ರು ಒಟ್ಟ ಕೊಡವಲ್ರಿ, ಒಟ್ಟ ಬ್ಯಾಡ ಅಂತಾರೆ, ಒಟ್ಟ ಬ್ಯಾಡ ಅಂತಾರೆ. ಯಾಕೆ ಬ್ಯಾಡ ಅಂತಾರೆ ಅನ್ನೋದು ನಾವು ತಿಳ್ಕೋಬೇಕು. ಇವತ್ತು ಭಾಳಷ್ಟು ಜನ ನಾವು ಏನು ಮಾಡ್ತೀವಿ, ನಮ್ಮ ಹೆಸರಿಗಾಗಿ ಶ್ರೇಷ್ಠತೆಗಾಗಿ ನಾವು ದುಂಬಾಲ್ ಬೀಳ್ತೀವಿ. ನಾನು ದೊಡ್ಡವಾಗಬೇಕು ಎಲ್ಲರಿಗಿಂತ, ನಾನು ಶ್ರೇಷ್ಠನಾಗಬೇಕು ಅನ್ನುವಂಥದ್ದು. ಇದಕ್ಕೆ ಮಾನಿತ್ವ ಗುಣ ಅಂತ ಕರೀತಾರೆ. ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ ಈ ಮಾನಿತ್ವ ಗುಣ ಅದ ಅಂದರೆ ಯಾರು ನಾನು ನಾನು ಅನ್ನುವಂಥ ಶ್ರೇಷ್ಠತೆಯನ್ನು ಹೊಂದಿದೇ ಇರುವಂಥವ್ರು ಮಾನಿತ್ವ ಗುಣ ಇಲ್ಲದವರು. ಆ ಮಾನಿತ್ವ ಗುಣ ಇಲ್ಲದವರು ಯಾರು ಇರ್ತಾರಪ್ಪ ಅಂತಂದ್ರೆ ಅವರು ಜ್ಞಾನಿಗಳು ಮಾತ್ರ ಅಂತ ಮಾನಿತ್ವ ಗುಣ ಇಲ್ಲದ ಇರುವಂಥ ಇರಲಿಕ್ಕೆ ಸಾಧ್ಯ ಐತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ನಿಮ್ಮೆಲ್ಲರ ಎದುರಿಗಿರುವಂಥ UGkivadajadar sir ಅವರಲ್ಲಿ ಮಾನಿತ್ವ ಗುಣ ಅನ್ನುವಂಥದ್ದು ಇಲ್ಲ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಅವರ ಜೀವನದ ವೃತ್ತಾಂತವನ್ನು ನಾವು ನೀವೆಲ್ಲರೂ ಕೂಡ ಕಣ್ಣೆದುರಿಗಿದೆ. ಅದನ್ನು ನೋಡಿದಾಗ ನಮಗನಿಸ್ತೈತಿ, ಅವರೆಂದೂ ಶ್ರೇಷ್ಠತೆಗಾಗಿ ಹೆಸರಿಗಾಗಿ ನಾನೊಬ್ಬ ದೊಡ್ಡವ ಆಗಬೇಕಂತ ತಿಳ್ಕೊಂಡು ಎಂದೂ ಅವರು ತಮ್ಮ ಕೆಲಸ ಮಾಡಿಲ್ಲ, ತಮ್ಮ ಕೆಲಸ ಮಾಡಿಲ್ಲ. ಅವ್ರು ಕೆಲಸ ಮಾಡಿದ್ದು ಎದಕ್ಕಪ್ಪ ಅಂದ್ರೆ ಆತ್ಮ ಸಂತೋಷಕ್ಕಾಗಿ ಮಾಡ್ಯಾರ. ಇವತ್ತು ನಾವೆಲ್ಲರೂ ನಾವು ಅನ್ಕೋತೀವಿ ಕೆಲಸ ಪಗಾರ ಕೊಡ್ತೈತಿ ಮಾಡ್ತಾರೆ ಬಿಡ್ರಿ ಅಂತಾರೆ. ಪಗಾರ ಕೊಟ್ಟಂದಾಗ ನಾವು ಮಾಡುವಂಥ ಕೆಲಸದಿಂದ ಅದಕ್ಕೆ ಒಂದಷ್ಟು ದಿವ್ಯತೆ, ಭವ್ಯತೆ, ಧನ್ಯತೆ ಸಿಗೋದಿಲ್ಲ. ನಾನು ಮಾಡುವಂಥ ಕೆಲಸ ನನಗೆ ಆತ್ಮ ತೃಪ್ತಿ ಕೊಡಬೇಕು. ನಾನು ಏನು ಕೆಲಸ ಮಾಡಕತ್ತೀನಿ, ಈ ಕೆಲಸದಿಂದ ನನ್ನ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಎಷ್ಟರ ಮಟ್ಟಿಗೆ ನಾನು ನ್ಯಾಯ ಒದಗಿಸ್ತಾ ಇದ್ದೀನಿ ಅನ್ನುವಂಥ ಆತ್ಮಾವಲೋಕನ ಮಾಡ್ಕೊಳ್ಳೋದಿದೆಯಲ್ಲ, ಅದು ಯಾರಲ್ಲಿ ಐತೆ ಅಂದ್ರೆ ನಮ್ಮ UGkivadajadar ಸರಲ್ಲಿ ಐತೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ.
ಇಂಥ ಒಂದು ಮಾನಿತ್ವ ಗುಣ ಇಲ್ಲದಿರುವಂಥದ್ದು ಬರಬೇಕಾಗೈತಿ. ಇವತ್ತು ನನ್ನ ದೇಶ ಆಗಲಿ, ಭಾಷೆ ಆಗಲಿ, ನನ್ನ ಜಾತಿ ಆಗಲಿ, ರೂಪ ಆಗಲಿ, ಯೌವನ ಆಗಲಿ, ಪ್ರತಿಯೊಬ್ಬರಲ್ಲಿನೂ ನಾವು ನೋಡ್ತೀವಿ, ನಾನು ದೊಡ್ಡವಾಗಬೇಕು, ನಾನು ಶ್ರೇಷ್ಠನಾಗಬೇಕು. ಆದರೆ ಇವರು ಯಾವತ್ತಿಗೂ ಕೂಡ ನಾನು ಶ್ರೇಷ್ಠನಾಗಬೇಕು ಅನ್ನುವಂಥದ್ದನ್ನು ಬಯಸಲೇ ಇಲ್ಲ, ಬಯಸಲೇ ಇಲ್ಲ. ಹಾಗಾಗಿ ಇವತ್ತು ತಮ್ಮ ವೃತ್ತಿ ಬದುಕಿನ ಅತ್ಯಂತ ಬಹಳ ಸಂತೋಷದಿಂದ ಸಂಭ್ರಮದಿಂದ ಕಳೀತಾ ಇದ್ದಾರೆ. ಬಹುಶಃ ಅವ್ರಿಗೆ 60 ವಯಸ್ಸಂತ ಆಗೈತಂತ ಯಾರಾದರೂ ನೋಡಿದ್ರೆ ಅಂತಾರ ನಾವು ನೀವು ಎಲ್ಲ ಯೋಚನೆ ಮಾಡೋದು. ನಾವು ನೀವೆಲ್ಲರೂ ಯೋಚನೆ ಮಾಡಿದ್ರೆ ಅವ್ರಿಗೆ 60 ವರ್ಷ ಆಗೈತ್ರೆ, ಇನ್ನೂ ಸಣ್ಣವರದ ರಂಗದರಲ್ಲಿ, ಇನ್ನೂ 25, 20, 30 ವರ್ಷದ ಯುವಕರಂಗದಲ್ಲ ಯಾಕೆ ಆ ರೀತಿ ಬಂತು, ಹೇಗೆ ಹಾಗಾದರೆ ಆರೋಗ್ಯದ ಗುಟ್ಟೇನು ಅನ್ನುವಂಥದ್ದನ್ನು ನಾವು ನೀವೆಲ್ಲರೂ ವಿಚಾರ ಮಾಡಿದಾಗ ಅವರು ನಿರ್ಲಿಪ್ತ ಭಾವ ಐತೆ ಅವರಲ್ಲಿ. ಮನುಷ್ಯನಲ್ಲಿ ಏನಿರಬೇಕಪ್ಪ ಅಂದ್ರೆ ನಿರ್ಲಿಪ್ತತೆ ಇರಬೇಕು. ಹೇಗೆ ಒಂದು ಕಮಲ ಕೆಸರಿನಲ್ಲಿದ್ದರೂ ಕೂಡ ಏನು ಅದಕ್ಕೆ ಅಂಟ್ಕೊಳ್ಳೋದಿಲ್ಲಲ್ಲ, ಹಾಗೆ ನಮ್ಮ UG ಕಿವಡಜಾಡರು ಅವರಿಗೆ ಸುಖನ ಬರಲಿ, ದುಃಖನ ಬರಲಿ, ಸಂತೋಷ ಬರಲಿ, ಸಂಭ್ರಮ ಬರಲಿ, ಏನೇ ಅವರಿಗೆ ಕಷ್ಟ ನೋವು ಬರಲಿ ಬಂದರೂ ಕೂಡ ನಿರ್ಲಿಪ್ತ ಭಾವದಿಂದ ಪ್ರತಿಯೊಂದನ್ನು ಸ್ವೀಕಾರ ಮಾಡುವಂಥ ಗುಣ ಅವರಲ್ಲಿ ಐತಿ. ಪ್ರತಿಯೊಂದನ್ನು ಕೂಡ ಆತ್ಮವಿಶ್ವಾಸದಿಂದ ಅದು ಏನೇ ಬರಲಿ ಅದನ್ನು ಎದುರಿಸ್ತೀನಿ ಅನ್ನುವಂಥ ಗುಣ ಐತಲ್ಲ, ಅದು ಏನು ಮಾಡುತ್ತಪ್ಪ ಅಂದ್ರೆ ಮುಖ್ಯವಾಗಿ ಇವತ್ತು ಅನಾರೋಗ್ಯ ಪೀಡಿತರು ನಾವೆಲ್ಲರೂ ಆಗ್ತಾ ಇದ್ದೀವಿ. ಇದಕ್ಕೆ ಬಹುಮುಖ್ಯ ಕಾರಣ ನಮ್ಮ ದುರ್ವ್ಯಸನಗಳು ಅಲ್ಲ. ಇವತ್ತೂ ಕೂಡ ತಂಬಾಕು ವಿರೋಧಿ ದಿನ ಇವತ್ತು, ತಂಬಾಕು ಮುಕ್ತ ದಿನ ಇವತ್ತು. ಅಂಥ ವಿಶೇಷ ದಿನದಲ್ಲಿ ನಾವು ಇವತ್ತು ಅವರು ಯಾವುದೇ ಒಂದು ದುರಭ್ಯಾಸಕ್ಕೆ ಒಳಗಾದವರಲ್ಲ. ಒಂದು ಅಡಿಕೆ ಹೋಳು ಸಹಿತ ಹಾಕ್ಕೊಂಡಲ್ಲ ಅವ್ರನ್ನ ಕಂಡಿಲ್ಲ ನಾವು. ಇವತ್ತು ಅಂಥ ಬದುಕಿದೆ ಅಲ್ಲ, ಅದು ಎಲ್ಲರಿಗೆ ಮಾದರಿ. ಇವತ್ತು ಆರೋಗ್ಯದ ಗುಟ್ಟೇನು ಅನ್ನುವಂಥ ನಾವು ಒಂದು ಪ್ರಶ್ನೆ ಮಾಡಿದರೆ, ಅವರು ಸಂಸಾರದಲ್ಲಿ ಇದ್ದರೂ ಕೂಡ ಬಹಳ ಸರಳ ಜೀವನ, ಉದಾತ್ತ ಚಿಂತನದ ಮೂಲಕ ಅವರು ತಮ್ಮ ಕರ್ತವ್ಯ ಪ್ರಜ್ಞೆಯಿಂದ ಕರ್ತವ್ಯವೋ ಕರ್ತವ್ಯಂ ಪ್ರಾಣೈ ಕಂಠಗತ್ತೈರಪಿ ಅಕರ್ತವ್ಯಂ ನ ಕರ್ತಂ ಪ್ರಾಣೈ ಕಂಠಗತ್ತೈರಪಿ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಸ್ವಾಮಿ ವಿವೇಕಾನಂದರು ಏನು ಹೇಳ್ತಾರಪ್ಪ ಅಂದ್ರೆ, ನಿನ್ನ ಕರ್ತವ್ಯವನ್ನು ಮಾಡುವಂಥ ಸಂದರ್ಭದಲ್ಲಿ ನಿನ್ನದೇ ಆ ಒಂದು ಕೆಲಸ ನಿನ್ನಿಂದಲೇ ಆಗಬೇಕು, ನಿನಗೆ ಅದಕ್ಕೆ ಸಮರ್ಥವಾಗಿದ್ದೀಯಾ, ನೀ ಆ ಕಾರ್ಯವನ್ನು ಮಾಡಲೇಬೇಕು, ಆ ಕಾರ್ಯದಿಂದ ಸಮಾಜಕ್ಕೆ ಉಪಯುಕ್ತ ಆಗ್ತೈತಿ ಅಂತ ಪ್ರಶ್ನೆ ಬಂದಾಗ ನಿನ್ನೆ ಪ್ರಾಣಕ್ಕೆ ಕುತ್ತು ಬಂದರೂ ಕೂಡ ಆ ಕಾರ್ಯದಿಂದ ವಿಮುಖನಾಗಬೇಡ, ಆ ಕಾರ್ಯವನ್ನು ಮಾಡಲೇಬೇಕು, ನೀನು ಮಾಡು, ಎಷ್ಟೇ ಕಷ್ಟ ಬಂದರೂ ಕೂಡ ಮಾಡು. ಅದಕ್ಕೆ ನಮ್ಮ ಕುಡ್ಕಿ ಸರ್ ಹೇಳಿದ್ರಲ್ಲ, ಏನೇ ಕೆಲಸ ಇದ್ದರೂ ಅದರ ಕಾಂಪ್ರಮೈಸ್ ಇಲ್ಲ, ನೋ ಕಾಂಪ್ರಮೈಸ್, ಹೊಂದಾಣಿಕೆ ಅನ್ನುವಂಥದ್ದೇ ಇಲ್ಲ. ಹಾಗಾದರೆ ಅವರು ಆ ರೀತಿಯಾದಂತಹ ಒಂದು ಕರ್ತವ್ಯ ಪ್ರಜ್ಞೆಯಿಂದ ಕೆಲಸವನ್ನು ಮಾಡಿದ್ದಾರೆ. ವಿಶೇಷವಾಗಿ ಅವರಲ್ಲಿ ಇರುವಂಥ ಒಂದು ಗುಣ ಏನಪ್ಪಾ ಅಂದ್ರೆ ಬಹಳ ಸರಳ ಸರಳ ವ್ಯಕ್ತಿತ್ವ, ಉದಾತ್ತ ಚಿಂತನೆ. ಅವ್ರು ಹೆಂಗಂದ್ರೆ ಒಂದು ರೀತಿ ತುಂಬಿದ ಕೊಡ ಇದ್ದಂಗ, ಪೂರ್ಣ ಕುಂಭೋ ನ ಕರೋತಿ ಶಬ್ದಂ ಅಂತ ಹೇಳ್ತಾರೆ. ತುಂಬಿದ ಕೊಡ ಯಾವತ್ತೂ ಶಬ್ದ ಮಾಡುತ್ತೀರಿ? ಶಬ್ದ ಮಾಡೋದಿಲ್ಲ. ಪೂರ್ಣ ತುಂಬಿದ ಕೊಡ ಇರುತ್ತಲ್ಲ, ಅದು ಎಂದೂ ಶಬ್ದ ಮಾಡೋದಿಲ್ಲ. ಹಾಗಾದ್ರೆ ಇವತ್ತು ನಮ್ಮ UG ಕಿವಡಜಾರ್ ಸರ್ ಒಂದು ತುಂಬಿದ ಕೊಡ ಇದ್ದಂಗ.
ಬಹುಶಃ ಅವರು ಸಕಲ ಕಲಾವಲ್ಲಭರು, ನಿಮಗೆಲ್ಲ ಗೊತ್ತಿರ್ಬೋದು. ಯಾಕಂದ್ರೆ ಇಲ್ಲಿ 17 ವರ್ಷಗಳ ಕಾಲ ಸೇವೆ ಸಲ್ಲಿಸ್ಯಾರ. ಇಲ್ಲಿ ಕಟಿಗೇರಿ, ಹಲಕುರ್ಗಿ ಎಲ್ಲ ಕಡೆ ಅವ್ರು ನಾಟಕ ಮಾಡಿದ್ರ ಪಾತ್ರ, ಸ್ತ್ರೀ ಪಾತ್ರದಲ್ಲಿ ನಾವು ಕೂಡ ಸಣ್ಣರಿಂದ ನೋಡೀವಿ. ಅಷ್ಟೇ ಅಲ್ಲ, ನಮ್ಮ DPEP ಯೋಜನೆ ಅಂತ ಬಂದಾಗ ನಮ್ಮ ಹಾಲಿಗೇರ್ ಸರ್ ಜ್ಞಾಪನ ಮಾಡಿದರು, CG Rathod sir ಅಂತ ಒಬ್ಬ ಪ್ರಾಮಾಣಿಕ ಹಾಗೆ ನಿಷ್ಠೆ ಜೊತೆಗೆ ಕರ್ತವ್ಯ ಜೊತೆಗೆ ಅವರ ಸೇವಾ ಮನೋಭಾವ ಹೆಂಗಿತ್ತಪ್ಪ ಅಂದ್ರೆ ಸಮಯ ಮತ್ತು ನನ್ನ ಕರ್ತವ್ಯ, ಇದನ್ನು ಮೊದಲು ಗೌರವಿಸಿ ಮತ್ತೆ ನಂತರದ ಕೆಲಸ ಅಂತ ತಿಳ್ಕೊಂಡು CG Rathod sir ಈ ಜಿಲ್ಲೆಯ ಒಬ್ಬ ಶ್ರೇಷ್ಠ ಆ ಒಂದು DPP ಯೋಜನೆಯ ಪ್ರಧಾನ ಅಧಿಕಾರಿಗಳಾಗಿ ಕೆಲಸ ಮಾಡ್ಯಾರ. ಅವ್ರ ಕೈಯಲ್ಲಿ ಇವ್ರು ಪಳಗ್ಯಾರ. ಅಂದ್ರೆ ಅವರನ್ನ ಗುರುತಿಸಿದಾರೆ. ಅವ್ರಿಗೆ ಯಾರಲ್ಲಿ ಏನನ್ನ ಯಾರನ್ನ ಹಿಡ್ಕೊಂಡ್ರೆ ನನ್ನ ಕೆಲಸ ಆಗತ್ತೆ, ಈ ಒಂದು ಯೋಜನೆಗಳು ಸಫಲ ಆಗತ್ತೆ ಅನ್ನುವಂಥದ್ದನ್ನು ಕಂಡುಕೊಂಡು ಇವತ್ತು UG Kivadajadar sir ಅವರಂಥವ್ರ ಕೈಯಲ್ಲಿ ಸೇವೆ ಸಲ್ಲಿಸ್ಯಾರ. ಬಹುಶಃ ನಮ್ಮ ಊರಾಗ ಇನ್ನೊಬ್ರು BH Narsapur madam, Basamma Narsapur madam ಅಂತೇಳಿ ರಾಷ್ಟ್ರ ಪ್ರಶಸ್ತಿ ವಿಜೇತ ಶಿಕ್ಷಕಿಯರು, ಅವರು ಕೂಡ ನಮ್ಮ ಊರಿನವ್ರಂತ ನಮಗೆ ಭಾಳ ಅಭಿಮಾನ ಐತಿ. ಅವ್ರ ಜೊತೆ ಜೊತೆಯಲ್ಲೇ ಇದ್ದವ್ರು ಇವರೆಲ್ಲ ಕೆಲಸ ಮಾಡಿದವರು. ಬಹುಶಃ ಅವರಂಗೆ ಇವರು ರಾಷ್ಟ್ರ ಪ್ರಶಸ್ತಿ ತಗೊಳಕ ಅರ್ಹತೆ ಇದ್ದರೂ ಕೂಡ, ಆದರೆ ನಾನು ಆಗಲೇ ಹೇಳಿದ್ನಲ್ಲ, ಅವರಲ್ಲಿ ಮಾನಿತ್ವ ಗುಣ ಅನ್ನುವಂಥದ್ದಿಲ್ಲ, ನಾನು ಶ್ರೇಷ್ಠನಾಗಬೇಕು ಅನ್ನುವಂಥ ಗುಣ ಇಲ್ಲ. ಹಾಗಾಗಿ UG Kivadajadar sir ಅವ್ರಿಗೆ ಎಂಥ ಪ್ರಶಸ್ತಿಗಳು, ದೊಡ್ಡ ಪ್ರಶಸ್ತಿಗಳಿಗಿಂತ ಈ ಮಕ್ಕಳು ಕೊಡುವಂಥ ಪ್ರಶಸ್ತಿ ಏನಿತ್ತಲ್ಲ, ಇದ್ರ ಮುಂದೆ ಅವು ಯಾವ ಲೆಕ್ಕಕ್ಕಿಲ್ಲ ಅನ್ನುವಂಥದ್ದನ್ನು ದೃಢ ನಿರ್ಧಾರ ತೆಗೆದುಕೊಂಡು ಕೆಲಸ ಮಾಡಿದಂಥವ್ರು. ಇವತ್ತು ಹುಲಸೇರಿ ಗ್ರಾಮದಲ್ಲಿ ಪೂರ್ತಿಯಾಗಿ ಸಂಭ್ರಮದಿಂದ ಅವರ ಒಂದು ಕರ್ತವ್ಯವನ್ನು, ಅವರ ಒಂದು ಸೇವೆಯನ್ನು ಮೆಚ್ಚಿ ತಾವೆಲ್ಲರೂ ಕೂಡ ತಮ್ಮ ಬದುಕಿನಲ್ಲಿ ಅನೇಕ ಜಂಜಾಟ, ಒತ್ತಡ, ಏನೇ ಕೆಲಸ ಇದ್ದರೂ ಇವತ್ತು ಬಿಟ್ಟು ಬಂದೀರಂದ್ರೆ ಇದಕ್ಕಿಂತ ದೊಡ್ಡ ಪ್ರಶಸ್ತಿ ಏನೈತಿ? ಅಂಥ ನಿಷ್ಠೆ ಮತ್ತು ಪ್ರಾಮಾಣಿಕತೆಗೆ ಮತ್ತೊಂದು ಹೆಸರೇ UG Kivadajadar sir ಅಂದರೆ ತಪ್ಪಾಗಲಿಕ್ಕಿಲ್ಲ. ಬಹುಶಃ ಇನ್ನೊಂದು ಅವ್ರ ಹತ್ರ ಹೆಂಗೆ ಅಂದರೆ, ಅವರು ದೊಡ್ಡವರ ಇರಲಿ ಸಣ್ಣವರ ಇರಲಿ ಭಾಳ ಗೌರವ ಕೊಡೋದು, ಭಾಳ ಗೌರವ. ಅವರು ನಡೆದು ಬರ್ತಾ ಇದ್ರೆ ಅವ್ರಿಗೆ ಮೂರು ದಾರಿ ಸೃಷ್ಟಿ ಆಗ್ತಾವ್ರಿ. ಗೊತ್ತಾಯ್ತಲ್ಲ ಮಕ್ಕಳೇ? ನಿಮ್ಮ ಸರ್ ನಡೆದು ಬಂದ್ರೆ ಅವ್ರಿಗೆ ಮೂರು ದಾರಿ ಸೃಷ್ಟಿ ಆಗ್ತಾವ. ಈ ಜಗತ್ತಿನಲ್ಲಿ, ಈ ಜೀವನ ಯಾತ್ರೆಯಲ್ಲಿ ಒಬ್ಬರಿಗೆ ಒಂದ ದಾರಿ ಇರ್ತೈತಿ, ಒಬ್ಬರಿಗೆ ಎರಡು ದಾರಿ ಇರ್ತಾವೆ, ಒಬ್ಬರಿಗೆ ಮೂರು ದಾರಿ ಇರ್ತಾವೆ. ಯಾರು ಮೂರು ದಾರಿ ಇರ್ತಾವಲ್ಲ ಅವರು ಶ್ರೇಷ್ಠರಾಗ್ತಾರೆ. ಅದು ಹೆಂಗೆ ಅನ್ನೋದು ಹೇಳ್ತೀನಿ ನೋಡ್ರಿ. ಒಂದ ದಾರಿ ಹೆಂಗಂದ್ರೆ, ಈಗ ಒಂದು ದಾರಿ ಐತಿ, ಆ ಕಡೆ ಇದ್ದೊಬ್ಬ ಮನುಷ್ಯ ಬರಕತ್ತಾನ, ಈ ಕಡೆ ಇದ್ದೊಬ್ಬ ಮನುಷ್ಯ ಬರಕತ್ತಾನ. ಇಬ್ರು ಹೆಂಗಪ್ಪ ಅಂತಂದ್ರೆ ಅಲ್ಪ ಬುದ್ಧಿಗಳು. ಅದಕ್ಕೆ ನಮ್ಮ ಅಚ್ಚ ಕನ್ನಡದಾಗ ಕ್ವಾಣ ಬುದ್ಧಿ ಅಂತಾರಲ್ಲ, ಆ ಕಡೆ ಬರೋವನು ಕ್ವಾಣ ಬುದ್ಧಿ ಅವ, ಈ ಕಡೆ ಬರೋವನು ಕ್ವಾಣ ಬುದ್ಧಿ ಅವ. ಒಂದ ದಾರಿ, ಆ ಕಡೆ ಈ ಕಡೆ ಎಲ್ಲಿ ಜಾಗ ಇಲ್ಲ. ಆಗ ಏನು ಮಾಡ್ತಾನ, ಓಯ್ ದಾರಿ ಬಿಡು ನಾ ಬರ್ತೀನಿ ಅಂತಾನ. ಇವ ಈ ಕಡೆಯಿಂದ ಹೋಗವ, ಓಯ್ ದಾರಿ ಬಿಡು ನಾ ಬರ್ತೀನಿ ಅಂತಾನ. ಇಬ್ರು ದಾರಿ ಬಿಡುದಿಲ್ಲ, ಇಬ್ರು ಡಿಕ್ಕಿ ಹಾಕ್ಬಿಡ್ತಾರೆ. ಅವ್ರಿಗೇನಾಯ್ತು, ಒಂದ ದಾರಿ. ಇನ್ನು ಎರಡು ದಾರಿ ಹೆಂಗೆ ನಮಗೆ ಜೀವನದಾಗ ಸಿಗ್ತಾವಂದ್ರೆ, ಈ ಕಡೆಯಿಂದ ನಾನು ಹೊಂಟೀನಿ, ಆ ಕಡೆಯಿಂದ ಬರಕತ್ತಾನ, ಅವ ಸರಿ ಇಲ್ಲ ಅನ್ನೋದು ಗೊತ್ತೈತೆ ನನಗೆ.
ಅವ್ನು ಕೂಡ ಸುಮ್ಮ ಏನಪ್ಪ ಕಾಲು ಕೆದ್ರೆ ಯಾಕೆ ಜಳಕ್ಕೆ ಬರೋದು ಅಂತ ತಿಳ್ಕೊಂಡು ಒಂದೇ ದಾರಿ ಐತಂದ್ರು ನಾ ಏನು ಮಾಡ್ತೀನಿ, ಸೈಡ್ ಹಾಕಿ ಹೋಗ್ತೀನಿ. ಅವ ಏನು ಮಾಡ್ತಾನೆ, ನೋಡು ನಾನು ಅಂತ ತಿಳ್ಕೊಂಡು ಅದೇ ದಾರ್ಯಾಗ ಬರ್ತಾನೆ. ಅಂದ್ರೆ ಒಬ್ಬ ಅಲ್ಪ ಬುದ್ಧಿ ಅವದನ, ಇನ್ನೊಬ್ಬ ಪೂರ್ಣ ತುಂಬಿದ ಬುದ್ಧಿ ಇದ್ದವದನ. ಅಂದರೆ ಏನು ಸರಿ ಏನು ತಪ್ಪು ಅನ್ನುವಂಥದ್ದು ವಿವೇಚನಾ ಶಕ್ತಿ ಇರುವಂಥವದನ. ಇಂಥವ್ರಿಗೆ ಇಬ್ಬರು ಎರಡು ದಾರಿ. ಇನ್ನು ಮೂರು ದಾರಿ ಯಾರಿಗಿರ್ತಾವಪ್ಪ ಅಂತಂದ್ರೆ, ನಾ ಇಲ್ಲಿ ಹೊಂಟ್ನಿ ಅಂದ್ರೆ ಅವನು ಗೌರವ ಕೊಟ್ಟು ಆ ಕಡೆಯಿಂದ ಬರುವಂಥವ್ನು ಏನು ಮಾಡ್ತಾನೆ, ಈ ಕಡೆ ಸರಿದು ಹೋಗ್ತಾನೆ. ಅವ ಸರಿದು ಹೊಂಟಾನ ಅಂತ ತಿಳ್ಕೊಂಡು ಇಲ್ಲಿ ದಾರಿ ಬಿಟ್ಟಾನ ಅಂತೇಳಿ ಇಲ್ಲಿ ಹೋಗೋದಿಲ್ಲ, ಇವನು ಇನ್ನೊಂದು ದಾರಿ ಬಳಸ್ಕೊಂಡು ಹೋಗ್ತಾನೆ. ಅಂದ್ರೆ ಏನಾಯ್ತು, ನಾವು ಹೋಗುವಂಥ ದಾರಿ ಅಲ್ಲೇ ಉಳಿತಿ, ಈ ಕಡೆ ಇದ್ದವರು ಈ ಕಡೆ ಹೋದ್ರು, ಇನ್ನೊಬ್ಬ ಈ ಕಡೆ ಹೋದ. ಇಲ್ಲಿ ಮೂರು ದಾರಿ ಯಾಕಾದು ಅಂದ್ರೆ ಇಬ್ರು ಬುದ್ಧಿವಂತರದರ, ಇಬ್ರು ಪ್ರಾಮಾಣಿಕರದರ, ಇಬ್ಬರಲ್ಲಿಯೂ ಕೂಡ ಅವರ ವ್ಯಕ್ತಿತ್ವ ಘನ ವ್ಯಕ್ತಿತ್ವ ಐತಿ ಅನ್ನೋದಕ್ಕೆ ಸಾಕ್ಷಿ ಅಂದರೆ UG Kivadajadar sir ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅವ್ರು ಬಂದ್ರಂದ್ರೆ ಸಾಕು, ಯಾರು ಅವ್ರು ಇದ್ರಿಗೆ ಹೋಗ್ತೀರೇನಪ್ಪ ಮಕ್ಕಳೇ? ಹೋಗೋದಿಲ್ಲ. ಹೋಗ್ಲಿ, ಅವ್ರು ದಾರಿ ಬಿಟ್ಟಾರಂತೇಳಿ ಆ ದಾರಿಯಾಗಾರ ಹೋಗ್ತಾರನ? ಇಲ್ಲ. ಅವರು ಏನು ಮಾಡ್ತಾರೆ, ನೀವು ಎಷ್ಟು ಗೌರವ ಕೊಟ್ಟಿರಲ್ಲ ಅದಕ್ಕಿಂತ 10 ಪಟ್ಟು ಗೌರವವನ್ನು ಕೊಟ್ಟು ಅವರು ಸೈಡಾಗಿ ಹೋಗ್ತಾರೆ. ಇದು ಗುಣ ಯಾರಲ್ಲಿ ಐತಂದ್ರೆ UG Kivadajadar ಸರಲ್ಲಿ ಐತೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಹುಶಃ ನಾ ಇವೆಲ್ಲ ಮಾತುಗಳು ಅವರ ಬದುಕು ಬರಹವನ್ನು ಯಾರಿಗೆ ಹೇಳಬೇಕಪ್ಪ ಅಂದ್ರೆ ಗೊತ್ತಿಲ್ಲದವ್ರಿಗೆ ಹೇಳೋದಿದು. ಈ ವಿಚಾರಗಳನ್ನೇನು ಗೊತ್ತಿಲ್ಲದವ್ರಿಗೆ ಹೇಳೋದು. ಇಲ್ಲಿ ನಾ ಇವೆಲ್ಲವುಗಳನ್ನು ನೀವೆಲ್ಲರೂ ಕೂಡ ಕಂಡುಕೊಂಡಿರಿ. ಏನು ನೀವು ಕಂಗಳ ಮಾಸ್ತರ್ ಮೈಕ್ ಸಿಕ್ಕತ್ತಂತ ತಿಳ್ಕೊಂಡು ಏನೇನಾರ ಮಾತಾಡಕತ್ತಾನ ಅಂತ ತಿಳ್ಕೊಂಡು ನಿಮ್ಮ ಮನಸ್ಸಿನಾಗ ಏನಾರ ಬಂದಿತ್ತಂದ್ರೆ ನನ್ನ ಇಲ್ಲೇ ಏನು ಮಾಡ್ರಿ ನೀವು ಬೇಕಾದ್ರೆ ಏನು ರೇ ಸರ್ ಅನ್ಬೋದು, ಯಾರೂ ಅನ್ನೋದಿಲ್ಲ. ಯಾಕ? ಎಲ್ಲರಿಗೆ ಅನುಭವಕ್ಕೆ ಬಂದೈತಿ, ಅನುಭವಕ್ಕೆ ಬಂದೈತಿ. ಇದು ಬರುವಂಥ ಮಾತು ಉತ್ಪ್ರೇಕ್ಷೆ ಮಾತಲ್ಲ, ಅಂತರಾಳದ ಮಾತು, ಹೃದಯದ ಮಾತು. ಇಂಥ ಹೃದಯದ ಮಾತಿನ ಮೂಲಕ ನಾವು ಸೇವೆಯನ್ನು ಸಲ್ಲಿಸಿ ನಮ್ಮ ಸೇವೆಯಲ್ಲಿ ಒಂದು ಸಾರ್ಥಕತೆಯನ್ನು ಕಂಡುಕೊಂಡಾಗ ಮಾತ್ರ ಈ ಒಂದು ವೃತ್ತಿ ಬದುಕು, ಈ ಒಂದು ಜೀವನಕ್ಕೆ ಒಂದು ಸಾರ್ಥಕ ಬರುತ್ತೆ ಅನ್ನೋದಕ್ಕೆ ಸಾಕ್ಷಿ ಪ್ರಜ್ಞೆಯಾಗಿ ಇವತ್ತು UG Kivadajadar sir ನಮ್ಮ ಮುಂದಿದ್ದಾರೆ. ಅವರ ಬಗ್ಗೆ ಹೇಳ್ತಾ ಹೋದರೆ ಅದಕ್ಕೆ ಟೈಮ್ ಸಾಲೋದಿಲ್ಲ. ಆಗಲೇ ಹೇಳಿದ್ರಲ್ಲ, ಸಮಯವನ್ನು ಗೌರವಿಸಿದ್ರಿ, ನಿಮ್ಮನ್ನು ಗೌರವಿಸುವಂಥ ಸಮಯ ಬರುತ್ತೆ ಅನ್ನೋದಕ್ಕೆ ಸಾಕ್ಷಿ ಬೇರೆ ಯಾರು ಅಲ್ಲ, ನಮ್ಮ UG Kivadajadar sir. ಯಾಕಂದರೆ ಅವ್ರು ಬರ್ತಾ ಇರಬೇಕಾದ್ರೆ ಕರೆಕ್ಟ್ 9-10 ನಿಮಿಷ ಶಾಲೆ ರೆಡಿನ, 5 ನಿಮಿಷದ ದಾರಿ ಕೊಂಕಣಕೊಪ್ಪದಿಂದ ಬರಾಕ ಅಷ್ಟೊಂದು ಸಮಯ ಪ್ರಜ್ಞೆ ಅವರಲ್ಲಿ ಐತಿ. ಅವರಿಂದ ಕಲಿಯೋದು ಭಾಳ ಐತಿ. ಬಹುಶಃ ನಾವಿವಾಗ ಎಲ್ಲ ಅವ್ರ ಕೈಯಾಗ ಅವ್ರ ಶಿಷ್ಯರಂದ್ರೂ ತಪ್ಪಾಗಲಿಕ್ಕಿಲ್ಲ. ನಾವೆಲ್ಲರೂ ಅವರ ಮಾರ್ಗದರ್ಶನದಲ್ಲಿ ಬೆಳೆದಿರುವಂಥದ್ದು. ಅವರ ಇಂಥ ಉದಾತ್ತ ಗುಣಗಳೇ ಇವತ್ತು ಅವರ ವೃತ್ತಿ ಬದುಕಿನಲ್ಲಿ ಬಹುಶಃ 60 ಆಗನ ಅರಳೋ ಮುರುಳೋ ಅಂತ ತಿಳ್ಕೊಂಡು ಆಗಲೇ ನುಗ್ಸಿರು ಬೀಳುವಂಗೆ ಇನ್ಯಾವುದೋ ರೋಗ ತಾಪತ್ರಗಳು ಹತ್ತಿ ಆ ವೃತ್ತಿ ಬದುಕಿನ ಕೊನೆ ಕ್ಷಣಗಳನ್ನು ಕಳೀತಾರೆ. ಆದರೆ ನಮ್ಮ ಸರ್ ಹೆಂಗದಾರ ಅಂದ್ರೆ ಇನ್ನೂ ಅವರಲ್ಲಿ ಪಾದರಸದಂತೆ ಚೈತನ್ಯಯುತವಾದಂಥ ಬದುಕು ನಡೆಸುವಂಥ ಶಕ್ತಿ ಐತಲ್ಲ, ಆ ಶಕ್ತಿ ಮತ್ತೇನೂ ಅಲ್ಲ, ಮತ್ತೇನೂ ಅಲ್ಲ, ಅವರ ಸಾರ್ಥಕವಾದಂಥ ಆ ಕ್ಷಣವನ್ನು ಆನಂದದಿಂದ ಮಕ್ಕಳಿಗಾಗಿ ತಮ್ಮ ಜ್ಞಾನವನ್ನು ಧಾರೆ ಎರೆದು ಇವತ್ತು ಇಂಥ ಒಂದು ವಯೋ ನಿವೃತ್ತಿಯನ್ನು ಹೊಂದುವ ಮೂಲಕ ನಮ್ಮೆಲ್ಲರಿಗೂ ಕೂಡ ಆದರ್ಶಪ್ರಾಯರಾಗಿದ್ದಾರೆ. ಅಂಥ ಆದರ್ಶದ ಬದುಕನ್ನು ನಮ್ಮ ನಿಮ್ಮೆಲ್ಲರಿಗೂ ಕೂಡ ಬಿಟ್ಟು ಹೋಗಿ ಇನ್ನು ನಾಳೆಯಿಂದ ನಾಳಿನ ಸೂರ್ಯೋದಯನೇ ಬೇರೆ, ಇವತ್ತಿನವರೆಗೆ ಆದಂಥ ಸೂರ್ಯೋದಯನೇ ಬೇರೆ ಅವ್ರ ಜೀವನದಲ್ಲಿ. ನಾಳಿನ ಸೂರ್ಯೋದಯ ಈ ರೀತಿ ಜಂಜಡ ಒತ್ತಡ, ಶಾಲೆಗೆ ಹೋಗ್ಬೇಕು, ಇನ್ನು ನಮ್ಮ ಇಲ್ಲೇ CRCಗಳಿದ್ದಾರೆ, BIIT ಇದ್ದಾರೆ, ಮಾಹಿತಿ ಕೇಳ್ತಾರೆ, ಆ ಮಾಹಿತಿದು ಏನೂ ತೊಪತ್ರ ಇಲ್ಲ ಅವ್ರಿಗೆ, ನಾಳಿಂದ ಏನೇನು ಇಲ್ಲ. ಇನ್ನೇನಿದ್ರು ನಾನು ಹೇಳ್ತೀನಿ, ಇಲ್ಲಿವರೆಗೂ ಶಿಕ್ಷಣದ ಬಗ್ಗೆ ಸಾಕಷ್ಟು ನೀವು ಚಿಂತನೆಯನ್ನು ಮಾಡಿದಿರಿ, ಮಂಥನ ಮಾಡಿದಿರಿ, ಅದಕ್ಕಾಗಿ ನಿಮ್ಮ ಪೂರ್ಣ ಆಯುಷ್ಯ, ಅರ್ಧ ಆಯುಷ್ಯವನ್ನು ಕಳೆದಿರಿ. ಇನ್ನು ಮುಂದಿನ ಜೀವನದಲ್ಲಿ ನಿಮ್ಮ ಕುಟುಂಬದೊಂದಿಗೆ, ಸಮಾಜದೊಂದಿಗೆ ಇನ್ನಷ್ಟು ನೀವು ಕಾರ್ಯೋನ್ಮುಖರಾಗಿ ಚೈತನ್ಯಯುತವಾಗಿ ಇದ್ದು ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ ನೀಡ್ತಾ ಈ ಶಾಲೆಗೂ ಈ ಗ್ರಾಮಕ್ಕೂ ನಿಮ್ಮ ಮಾರ್ಗದರ್ಶನ ಸದಾ ಇರಲಿ ಅನ್ನುವಂಥ ಶುಭವನ್ನು ಕೋರಿ ತಮ್ಮ ನಿವೃತ್ತಿ ಜೀವನ ಅತ್ಯಂತ ಆನಂದದಾಯಕವಾಗಿರಲಿ. ಎಲ್ಲ ಸಕಲ ಭೋಗಾದಿಗಳು ನಿಮಗೆ ದಯಪಾಲಿಸಲಿ. ನಿಮ್ಮ ಇಷ್ಟಾರ್ಥಗಳು ಇನ್ನೂ ಏನೇನಿದಾವಲ್ಲ, ಆಸೆ ಆಕಾಂಕ್ಷೆಗಳು ಅವೆಲ್ಲವುಗಳು ಕೂಡ ಈಡೇರಲಿ. ಹಾಗೇನೆ ನೀವು ಆರೋಗ್ಯವಂತರಾಗಿರುವಂಥದ್ದೇ ನಮ್ಮೆಲ್ರಿಗೂ ಭಾಗ್ಯ. ಅಂತ ಆರೋಗ್ಯ ಭಾಗ್ಯ ನೀವು ಅಷ್ಟೇ ತಗೋಬೇಡ್ರಿ, ನಮಗೂ ಕೊಡುವಂಥ, ನಮಗೂ ಮಾರ್ಗದರ್ಶನ ನೀಡುವಂಥದ್ದು ಆಗಲಿ ಅಂತ ಮತ್ತೊಮ್ಮೆ ಶುಭವನ್ನು ಕೋರಿ ಇಲ್ಲಿ ಕರೆಸಿ ಒಂದೆರಡು ಮಾತುಗಳನ್ನು ಹಂಚಿಕೆ ಮಾಡಿಕೊಳ್ಳಿಕ್ಕೆ ಅವಕಾಶ ಕೊಟ್ಟಂಥ ಈ ವೇದಿಕೆಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ತಮ್ಮ ಅಂತರಾತ್ಮದಲ್ಲಿ ಪ್ರಜ್ವಲಿಸುತ್ತಿರುವಂಥ ಆತ್ಮಜ್ಯೋತಿಗೆ ನನ್ನ ಭಕ್ತಿಯ ನಮನಗಳನ್ನು ಸಲ್ಲಿಸಿ ನನ್ನ ಎರಡು ವಿಚಾರಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.